ಮೂರೊತ್ತು ಬಿನ್ ಬ್ಯಾಗ್ ಮೇಲೆ ಕುತ್ಕೊಂಡ್ ಮಾತಾಡ್ತಿರ್ತಾನೆ, ಇನ್ನೇನೂ ಮಾಡಲ್ಲ, ಸುಮ್ನೆ ಆ ಮಾತಾಡಕ್ ಅಲ್ಲಿಗೆ ಹೋಗ್ಬೇಕಾಗಿತ್ತ ಅನ್ನಿಸ್ತು. ಆರ್ನೇನಾಗ ಏನಾದ್ರು ಬರ್ತೀಯೇನೋ ಅಂತ ಕಾಯ್ತಾ ಇದ್ದೀನಿ, ಊರ್ಗ್ ಹೋಗೋಣ ಬೇಗ ಅಂತ. ನೆಮ್ಮದಿಯಾಗಿರ್ಬೋದು ಅನ್ಕೊಂಡಿದ್ದೆ, ಆಮೇಲೆ ಅನ್ನಿಸ್ತು ಯಾಕಾದ್ರೂ ಕಳ್ಸಿದ್ನಪ್ಪ ಅಂತ.
ಏಯ್, ಸುಮ್ಮ ಕೂತ್ಕೊ, ಏನೇನೋ ಮಾತಾಡಿ ಹಾಳು ಮಾಡಬೇಡ ಸುಮ್ಮನೆ.
ಬಿಗ್ ಬಾಸ್ ಅಂದ್ರೆ ಅದು ಅಷ್ಟು ಸುಲಭವಾಗಿ ಯಾರಿಗೂ ಅರ್ಥವಾಗದೇ ಇರೋ ಆಟ. ಕೇವಲ ವೋಟಿಂಗ್ ಮೂಲಕ ಗೆಲ್ತಾರೆ ಅಂದ್ರೆ ಅದು ಇಲ್ಲ, ಕೇವಲ ಟಾಸ್ಕ್ಗಳ ಮೂಲಕ ಗೆಲ್ತಾರೆ ಅಂದ್ರೆ ಅದು ಅಲ್ಲ, ಅವರ ಪರ್ಸ್ನಾಲಿಟಿ ಮೂಲಕ ಗೆಲ್ತಾರೆ ಅಂದ್ರೆ ಓವರ್ ಆಲ್ ಪರ್ಸ್ನಾಲಿಟಿ ಮಾತ್ರ ಅಲ್ಲ, ಹೊರಗಿನಿಂದ ಅವ್ರ ಪರ್ಸ್ನಾಲಿಟಿನ ಜನ ಯಾವ ಥರ ಇಷ್ಟಪಡ್ತಾರೆ ಅನ್ನೋದ್ರ ಮೇಲೆ ಕೂಡ ಕನ್ಸಿಡರ್ ಆಗುತ್ತೆ. ಈಗ ತುಕಾಲಿ ಸಂತೋಷ್ ಹೊರಗಡೆ ಬಂದರು. ತುಕಾಲಿ ಅವ್ರು ಹೊರಗಡೆ ಬರೋಕ್ಕಿಂತ ಮೊದಲು ಅವರ ಪತ್ನಿ ಮಾನಸ ಅವ್ರನ್ನ kiccha sudeep ಕೇಳ್ತಾರೆ. ಸೊ ಮಾನಸ ಅವ್ರು ಹೇಳ್ತಾರೆ, ಆರ್ನರಾಗ ಹೊರಗಡೆ ಬಂದರೆ ಒಳ್ಳೇದು, ಸೊ ಹಂಗಾಗಿ ನಾನು ಅವರು ಈಗಲೇ ಹೊರಗಡೆ ಹೋಗ್ಬಿಡ್ಬೋದು ಅಂತ. ಕಿಚ್ಚ ಕೂಡ ಅದಕ್ಕೆ ತಮಾಷೆ ಮಾಡ್ತಾರೆ, ಆಗಲೇ ಆಟೋ ಕೂಡ ಬುಕ್ ಆಗಿ ರೆಡಿ ಇದೆಯಂತೆ, ತುಕಾಲಿ ರೆಡಿನಾ ಹೋಗೋದಕ್ಕೆ ಅಂತ. ತುಕಾಲಿ ಅವರು ಕೂಡ ನಾನು ಹೋಗ್ತೀನಿ ಅಂತೇಳಿ ಫುಲ್ ಖುಷಿ ಖುಷಿಯಾಗಿ ತಮಾಷೆಯಾಗಿ ಮಾತಾಡಿರ್ತಾರೆ. ಅದೇನು ಕಾಕತಾಳಿ ಏನೋ ಏನೋ ಅವರ ವೈಫ್ ಬಂದು ಎಲ್ಲ ತಮಾಷೆಯಾಗಿ ಮಾತಾಡ್ತಾ ಇದ್ದ ಕೂಡಲೇ ತುಕಾಲಿ ಕೂಡ ಔಟ್ ಆಗ್ತಾರೆ. ಹಾಗೆ ನೋಡಿದರೆ ತುಕಾಲಿ ಒಳ್ಳೆ ಸ್ಟ್ರಾಟಜಿ ಮಾಡ್ತಾ ಇದ್ರು ಬಿಗ್ ಬಾಸಲ್ಲಿ. ಸ್ಟ್ರಾಟಜಿಯಲ್ಲಿ ತುಕಾಲಿ ಮುಂದೆ ಯಾರೂ ಇಲ್ಲ. ಇವ್ರದನ್ನು ತೊಗೊಂಡಾಗ ಅವ್ರ ತಾವು ಹೇಳೋದು, ಅವ್ರದನ್ನು ತೊಗೊಂಬಂದು ಇವ್ರ ಹತ್ರ ಹೇಳೋದು, ಬಟ್ ಎಲ್ಲರ ಜೊತೆಗೂ ಚೆನ್ನಾಗಿರೋದನ್ನ ಮಾಡ್ಕೊಂಡೇನೆ ಫಿನಾಲೆಗೆ ಕ್ವಾಲಿಫೈ ಆದರು. ಅಂದ್ರೆ ನಾಮನ್ ನಾಮಿನೇಟ್ ಆಗದೇನೆ ಕ್ವಾಲಿಫೈ ಆಗಿಬಿಟ್ರು. ಸೊ ಹಾಗಾಗಿ ತುಕಾಲಿ ಅವರು ಟಾಪ್ ತ್ರೀವರೆಗೂ ಬರ್ತಾರೆ ಖಂಡಿತ ಅಂತ ಅಂದ್ಕೊಂಡಿದ್ರು. ಆದರೆ ತುಕಾಲಿ ಔಟ್ ಆಗಿದ್ದಾರೆ. ಸೊ ಜನರ ಸಪೋರ್ಟ್ ಅಷ್ಟಾಗಿ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ತುಕಾಲಿಯ ಆ ಒಂದು ಛತ್ರಿ ಅಂತ ಕೂಡ ಅವ್ರಿಗೆ ಸಿಕ್ಕಿತ್ತು, ಛತ್ರಿ ಬುದ್ಧಿ ಅಂತ. ಅಂದ್ರೆ ಇಲ್ಲಿಂದ ತೊಗೊಂಡಾಗ ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ತೊಗೊಂಬಂದು ಇಲ್ಲಿಗೆ ಹೇಳ್ತಾರೆ ಅಂತ. ಅದರಿಂದ ಜನ ಜಾಸ್ತಿ ಇಷ್ಟಪಟ್ಟಿಲ್ಲ ಅನ್ಸುತ್ತೆ, ವೋಟ್ಸ್ ಕಡಿಮೆ ಇತ್ತು. ಸೊ ಹಾಗಾಗಿ ತುಕಾಲಿ ಅವರು ಅವರ ವೈಫ್ ಜೊತೆಗೇನೆ ಆದಷ್ಟು ಬೇಗ, ತುಕಾಲಿ ಅವ್ರು ಬೇರೆ ಹೇಳಿದ್ರು ಹೊರಗಡೆ ಹೋದ ಕೂಡಲೇ ವೈಫ್ಗೆ ಒಂದು ಒಳ್ಳೆ ಹೋಟೆಲ್ ಊಟ ಕೊಡಿಸ್ಬೇಕು ಅಂತ. ಸೊ ಈಗ ಅವರು ಔಟ್ ಆಗಿದ್ದಾರೆ. ಸೊ ವೈಫ್ ಹೇಳ್ದಾಗೇನೆ ಗಂಡ ತಮಾಷೆ ತರಲೆ ಮಾಡ್ಕೊಂಡು ಇಬ್ರು ಜೊತೆಯಾಗಿ ಹ್ಯಾಪಿಯಾಗಿ ಮನೆಗೆ ಹೋಗ್ತಾರೆ ಅನ್ಸುತ್ತೆ.